ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ತ್ರಿಭುಜ ಪಾದಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನವನ್ನು ತಿಳಿದುಕೊಳ್ಳೋಣ. ಬೆಳಕಿನ ವಕ್ರೀಭವನ ಅಂತಂದ್ರೆ ಬೆಳಕು ಒಂದು ಪಾರದರ್ಶಕ ಮಾಧ್ಯಮದಿಂದ ಮತ್ತೊಂದು ಪಾರದರ್ಶಕ ಮಾಧ್ಯಮಕ್ಕೆ ಚಲಿಸುವಾಗ ತನ್ನ ದಿಕ್ಕು ಏನದ ಅಂತಾರೆ ಬದಲಾಗುತ್ತದೆ. ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಬೆಳಕಿನ ವಕ್ರೀಭವನ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಬೆಳಕು ಒಂದು ಪಾರದರ್ಶಕ ಮಾಧ್ಯಮದಿಂದ ಮತ್ತೊಂದು ಪಾರದರ್ಶಕ ಮಾಧ್ಯಮಕ್ಕೆ ಚಲಿಸುವಾಗ ಆ ಮಾಧ್ಯಮದಲ್ಲಿ ತನ್ನ ದಿಕ್ಕು ಏನದ ಅಂತಾರೆ ಬದಲಾಯಿಸುತ್ತದೆ ಅಥವಾ ಬದಲಾಗುತ್ತದೆ. ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ಬೆಳಕಿನ ವಕ್ರೀಭವನ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಇದು ಏನದ ಅಂತಾರೆ ಗಾಜಿನ ತ್ರಿಭುಜ ಪಾದಪಟ್ಟಕ. ಈ ಗಾಜಿನ ತ್ರಿಭುಜ ಪಾದಪಟ್ಟಕದ ಮೂಲಕ ಬೆಳಕಿನ ವಕ್ರೀಭವನ ಹ್ಯಾಂಗಾಗ್ತದೆ ಅನ್ನೋದನ್ನದ ಅಂತಾರೆ ತಿಳಿದುಕೊಳ್ಳೋಣ. ಯಾವಾಗ ಏನದ ಅಂತಾರೆ ಈ ಒಂದು ಗಾಜಿನ ತ್ರಿಭುಜ ಪಾದಪಟ್ಟಕದ ಮೂಲಕ ಈ ಒಂದು ಕಿರಣವನ್ನು ಹಾಯಿಸಿದಾಗ ಆ ಒಂದು ಕಿರಣ ಯಾವ್ದು ಅಂತಾರೆ ಪಿ ಮತ್ತು ಇ ಕಿರಣ. ಇದು ಪಿ ಮತ್ತು ಇದು ಇ, ಇಲ್ಲಿಂದು ಇಲ್ತನ ಇದು ಏನದ ಅಂತಾರೆ ಪಿ ಮತ್ತು ಇ ಕಿರಣವನ್ನು ಹೊಂದಿರತಕ್ಕಂಥ. ಇದಕ್ಕೆ ನಾವು ಏನು ಕರಿತೀವಿ ಅಂತಾರೆ ಪತನ ಕಿರಣ. ಇದಕ್ಕೇನದ ಅಂತಾರೆ ಪತನ ಕಿರಣ ಅಂತ ಹೇಳಿ ಕರಿತೀವಿ. ಇದು ಪಿ ಇಂದ ಇಲ್ಲಿ ಅಂದ್ರೆ ಒಂದು ಟಾರ್ಚು ಅಥವಾ ಯಾವುದೇ ಏನದ ಅಂತಾರೆ ಪ್ರಕಾಶಮಾನವಾಗಿರ್ತಕ್ಕಂಥ ಬೆಳಕನ್ನು ಹೊಂದಿರತಕ್ಕಂಥ ಒಂದು ಆಕಾರವನ್ನು ತೆಗೆದುಕೊಂಡು ಇಲ್ಲಿಂದ ಏನದ ಅಂತಾರೆ ಬೆಳಕನ್ನು ಈ ಒಂದು ತ್ರಿಭುಜ ಪಾದಪಟ್ಟಕದ ಮೇಲೆ ಹಾಯಿಸಿದಾಗ ಆ ಏನು ಬೆಳಕು ಹಾಯಿಸ್ಲತ್ತಿದೇವೋ, ಏನು ಬೆಳಕು ಹಾಕ್ಲತ್ತಿದೇವಲ್ಲ, ಅದೇನಿರ್ತದೆ ಅಂದ್ರೆ ಪತನ ಕಿರಣ. ನೆಕ್ಸ್ಟ್ ಏನದ ಅಂತಾರೆ ಇ ಮತ್ತು ಎಫ್ ಇದ್ರ ಮ್ಯಾಗ ಹಾಕಿದಾಗ ಈ ಒಂದು ಪಾರದರ್ಶಕವಾಗಿರ್ತಕ್ಕಂಥ ಗಾಜಿನ ಪಟ್ಟಕದ ಮೇಲೆ ಪತನ ಕಿರಣ ಬಿದ್ದಾಗ ಅದೇನಾಗ್ತದೆ ಅಂತಾರೆ ಈ ಮಾಧ್ಯಮದಲ್ಲಿ ಅದು ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಅಲ್ಲಿ ದಿಕ್ಕು ಏನದ ಅಂತ ಈ ರೀತಿ ಬದಲಾವಣೆ ಆಗ್ತದೆ. ಅದಕ್ಕೆ ಏನದ ಅಂತಾರೆ ವಕ್ರೀಭವನ ಕಿರಣ ಅಂತ ಹೇಳಿ ಕರಿತೀವಿ. ವಕ್ರೀಭವನ ಕಿರಣ ಯಾವ್ದು ಅಂತ ಇ ಮತ್ತು ಎಫ್. ಇದು ಇ ಮತ್ತು ಇದು ಎಫ್. ಇದೇನದ ಅಂತಾರೆ ವಕ್ರೀಭವನ ಕಿರಣ. ಅಂದ್ರೆ ಇದು ವಕ್ರೀಭವನ ಕಿರಣ. ನೆಕ್ಸ್ಟ್ ಏನದ ಅಂತಾರೆ ಎಫ್ ಮತ್ತು ಎಸ್. ಅಂದ್ರೆ ಇಲ್ಲಿ ಬಿದ್ದಾಗ ಇಲ್ಲಿಂದ ಹೊರಗಡೆ ಬರ್ತದಲ್ಲ ಅದು ಎಫ್ ಮತ್ತು ಎಸ್. ಇದಕ್ಕೆ ನಾವೇನು ಕರಿತೀವಿ ಅಂತಾರೆ ನಿರ್ಗಮ ಕಿರಣ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಇಲ್ಲಿಂದ ಇದೇನು ಹೊರಗೆ ಹೊಂಟದ ಅದಕ್ಕೆ ನಿರ್ಗಮ ಕಿರಣ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಇದು ಯಾವ್ದು ಅಂತಾರೆ ನಿರ್ಗಮ ಕಿರಣ. ನೆಕ್ಸ್ಟ್ ಏನದ ಅಂತಾರೆ ಕೋನ ಎ, ಅದು ಪಟ್ಟಕದ ಕೋನ. ಪಟ್ಟಕದ ಕೋನ ಅಂತಾರೆ ಎರಡು ಪಾರ್ಶ್ವಗಳ ಮುಖಗಳ, ಎರಡು ಪಾರ್ಶ್ವ ಮುಖಗಳ ನಡುವಿನ ಕೋನವನ್ನು, ಎರಡು ಪಾರ್ಶ್ವ ಮುಖಗಳ ನಡುವಿನ ಕೋನವನ್ನು ಅದಕ್ಕೇನದ ಅಂತಾರೆ ಪಟ್ಟಕದ ಕೋನ ಅಂತ ಹೇಳಿ ಕರಿತೀವಿ. ಅದು ಕೋನ ಎ, ಇದು ಕೋನ ಎ ಪಟ್ಟಕದ ಕೋನ ಅಂತಾರೆ. ಇದು ಇಲ್ಲಿ ಇದು ಕೋನ ಎ ಅನ್ನೋದಂತಾರೆ ಪಟ್ಟಕದ ಕೋನ. ಎರಡು ಪಾರ್ಶ್ವ ಮುಖಗಳ ನಡುವಿನ ಕೋನ, ಇದೊಂದು ಮುಖ ಇದೊಂದು ಮುಖ, ಈ ನಡುವಿನ ಇದು ಕೋನ. ಇದಕ್ಕೆ ನಾವು ಏನು ಕರಿತೀವಿ ಅಂತಾರೆ ಪಟ್ಟಕದ ಕೋನ ಅಂಥೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರೆ ಕೋನ ಐ ಅಂದ್ರೆ ಇದು ಈ ಕೋನ ಐ, ಇದಕ್ಕೆ ಪತನ ಕೋನ. ಪತನ ಕೋನ ಅಂತಾರೆ ಪತನ ಕಿರಣ ಮತ್ತು ಲಂಬಗಳ ನಡುವಿನ ಕೋನ. ಪತನ ಕಿರಣ ಮತ್ತು ಇದು ಲಂಬ, ಈ ಲಂಬಗಳ ನಡುವಿನ ಕೋನ, ಇದಕ್ಕೆ ನಾವೇನು ಕರಿತೀವಿ ಅಂತಾರೆ ಪತನ ಕೋನ, ಅದು ಕೋನ I. Next ಕೋನ ಆರ್ ಅಂದರೆ ಇದು ವಕ್ರೀಭವನ ಕಿರಣ ಅಂದ್ರೆ ವಕ್ರೀಭವನ ಕೋನ ಅಂದ್ರೆ ಈ ಒಂದು ಲಂಬ ಮತ್ತು ವಕ್ರೀಭವನ ಕಿರಣಗಳ ನಡುವಿನ ಕೋನ. ಇದು ಲಂಬ, ಇದು ವಕ್ರೀಭವನ ಕಿರಣ. ಈ ವಕ್ರೀಭವನ ಕಿರಣ ಮತ್ತು ಲಂಬಗಳ ನಡುವಿನ ಕೋನ, ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ ವಕ್ರೀಭವನ ಕೋನ, ಅದು ಕೋನ ಆರ್ ಏನದ ಅಂತಾರ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಕೋನ ಇ ನಿರ್ಗಮಿತ ಕಿರಣ, ಅದಕ್ಕೆ ಏನದ ಅಂತಾರೆ ನಿರ್ಗಮಿತ ಕೋನ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೆ ಏನದ ಅಂತಾರೆ ಈ ಒಂದು ನಿರ್ಗಮಿತ ಏನದ ಅಂತಾರೆ ಕಿರಣ ಮತ್ತು ಲಂಬಗಳ ನಡುವಿನ ಈ ಕೋನ, ಅದಕ್ಕೆ ನಾವು ಏನದ ಅಂತಾರೆ ನಿರ್ಗಮಿತ ಕೋನ ಅಂಥೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಕೋನ ಡಿ ಅಂದ್ರೆ ಇದು ದಿಕ್ಪಲಟ ಕೋನ. ದಿಕ್ಪಲಟ ಕೋನ ಅಂತಾರೆ ಪಟ್ಟಕದ ವಿಶೇಷ ಆಕಾರವು ನಿರ್ಗಮ ಕಿರಣವನ್ನು ಪತನ ಕಿರಣದ ದಿಕ್ಕಿನಿಂದ ಬಾಗುವಂತೆ ಮಾಡಿದೆ. ಈ ಕೋನವನ್ನು ದಿಕ್ಪಲಟ ಕೋನ ಎನ್ನುವರು. ಅಂದ್ರೆ ಪಟ್ಟಕದ ಈ ಒಂದು ವಿಶೇಷವಾದ ಆಕಾರವು ನಿರ್ಗಮಿತ ಕಿರಣವನ್ನು, ನಿರ್ಗಮಿತ ಕಿರಣ ಅದು ಯಾವುದು? ಎಫ್ ಮತ್ತು ಎಸ್, ಈ ನಿರ್ಗಮಿತ ಕಿರಣವನ್ನು ಪತನ ಕಿರಣದಿಂದ, ಇದು ಪತನ ಕಿರಣದಿಂದ ಅದೇನದ ಅಂತಾರೆ ಬಾಗುವಂತೆ ಮಾಡಿದೆ. ಅಂದರೆ ಇಲ್ಲಿ ಬಂದು ಏನದ ಅಂತಾರೆ ಸೇರ್ತದೆ. ಆದ್ದರಿಂದ ಇಲ್ಲಿ ಒಂದು ಕೋನವನ್ನು ದೊರೀತದೆ. ಆ ಒಂದು ಕೋನ ಏನದ ಅಂತಾರೆ ಅದು ದಿಕ್ಪಲಟ ಕೋನ. ಅದೇ ಕೋನ ಏನದ ಅಂತಾರೆ ಡಿ ಅನ್ನು ಹೊಂದಿರತಕ್ಕಂಥದ್ದು. ನಿಮಗೆ ಪರೀಕ್ಷೆಯಲ್ಲಿ ಏನದ ಅಂತಾರೆ ನಿಮಗೇನದ ಅಂತ ಈ ರೀತಿ ಒಂದು ಚಿತ್ರ ಕೊಟ್ಟು ಇದಕ್ಕೆ ಎ ಅಂತೇಳಿ ಹೆಸರು ಕೊಟ್ಟು, ಇದಕ್ಕೆ ಬಿ ಅಂತೇಳಿ ಹೆಸರು ಕೊಟ್ಟು, ಇದಕ್ಕೆ ಸಿ ಅಂತೇಳಿ ಹೆಸರು ಕೊಟ್ಟು, ಇವುಗಳು ಎ ಬಿ ಸಿ ಇವುಗಳ ಹೆಸರನ್ನು ಬರ್ರಿ ಅಂತೇಳಿ ಕೇಳ್ಬೋದು. ಇದೇನದ ಅಂತಾರೆ ಎ ಪತನ ಕಿರಣ, ಬಿ ವಕ್ರೀಭವನ ಕಿರಣ, ಸಿ ಏನದ ಅಂತಾರೆ ನಿರ್ಗಮಿತ ಕಿರಣ ಅಂಥೇಳಿ ಏನದಂತ ಹೆಸರನ್ನು ಬರಿಬೇಕು. ಇಲ್ಲ ಅಂತಾರೆ ಇದಕ್ಕೆ ಎ ಅಂಥೇಳಿ ಹೆಸರು ಕೊಟ್ಟು, ಇದಕ್ಕೆ ಏನದ ಅಂತಾರೆ ಬಿ ಅಂಥೇಳಿ ಹೆಸರು ಕೊಟ್ಟು ಈ ಕೋನಗಳ ಹೆಸರನ್ನು ಬರ್ರಿ ಅಂಥೇಳಿ ಕೇಳ್ಬೋದು. ಇದು ಏನದ ಅಂತಾರೆ ಪಟ್ಟಕದ ಕೋನ, ಇದು ಏನದ ಅಂತಾರೆ ದಿಕ್ಪಲಟ ಕೋನ ಅಂಥೇಳಿ ಏನದಂತ ಅದನ್ನು ಕೂಡ ಏನದಂತ ಹೆಸರನ್ನು ಬರಿಬೇಕು. ಇಲ್ಲ ಅಂತಾರೆ ಇಲ್ಲಿ ಏನದ ಅಂತ ಇದಕ್ಕೆ ಎ, ಇದಕ್ಕೆ ಏನದ ಅಂತಾರೆ ಬಿ, ಇದಕ್ಕೆ ಏನದ ಅಂತಾರೆ ಸಿ ಅಂಥೇಳಿ ಹೆಸರನ್ನು ಕೂಡ ಕೊಡ್ಬೋದು. ಎ ಅಂತಾರೆ ಕೋನ ಐ ಪತನ ಕೋನ, ಇಲ್ಲಿ ಬಿ ಅಂತಾರೆ ಕೋನ ಆರ್ ಅದು ವಕ್ರೀಭವನ ಕೋನ, ಇಲ್ಲಿ ಸಿ ಅಂತಾರೆ ಕೋನ ಇ ಅದು ನಿರ್ಗಮಿತ ಕೋನ. ಈ ರೀತಿ ಏನದ ಅಂತಾರೆ ಈ ಒಂದು ತ್ರಿಭುಜ ಪಾದ ಪಟ್ಟಕದ ಮೂಲಕ ಯಾವುದೇ ಪ್ರಶ್ನೆಯನ್ನು ಕೇಳಿದಾಗ ನೀವೇನು ಮಾಡ್ಬೋದು ಅಂತಾರೆ ಸುಲಭವಾಗಿ ಏನದ ಅಂತಾರೆ ಉತ್ತರಿಸಬಹುದು. ಆದ್ದರಿಂದ ಇದನ್ನು ಕೂಡ ಈ ಒಂದು ತ್ರಿಭುಜ ಪಾದ ಪಟ್ಟಕದ ಈ ಒಂದು ಚಿತ್ರದ ಆಧಾರದ ಮೇಲೆ ನಿಮಗೆ ಏನದ ಅಂತಾರೆ 1 ಅಥವಾ 2 ಅಂಕಗಳಿಗೆ ಏನದ ಅಂತಾರೆ ಪ್ರಶ್ನೆಗಳನ್ನು ಕೇಳ್ಬೋದು. ಆದ್ದರಿಂದ ಈ ಒಂದು ಕಿರಣಗಳನ್ನು ಸರಿಯಾಗಿ ಏನದ ಅಂತಾರೆ ನೋಡ್ಕೊಳ್ಬೇಕು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.